ಜೂನ್ 21ರಂದು ಸಹಕಾರ ಸಚಿವ ಕೆ.ಎನ್. ರಾಜಣ್ಣನವರ 75ನೇ ವರ್ಷದ ಅಮೃತ ಮಹೋತ್ಸವ ಕಾರ್ಯಕ್ರಮದ ಪೂರ್ವ ಸಿದ್ಧತೆಯ ಅಂಗವಾಗಿ ತುಮಕೂರು ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ವಿಧಾನ ಪರಿಷತ್ ಸದಸ್ಯ ಆರ್. ರಾಜೇಂದ್ರ ಪತ್ರಿಕಾಗೋಷ್ಠಿ ನಡೆಸಿದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜೂನ್ 21ರಂದು ಕೆ.ಎನ್. ರಾಜಣ್ಣನವರ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅಮೃತ ಮಹೋತ್ಸವವನ್ನು ಏರ್ಪಡಿಸಲಾಗಿದ್ದು, ಅವರ ಅಭಿಮಾನಿಗಳು ಮತ್ತು ಹಿತೈಷಿಗಳು ಒಟ್ಟಾಗಿ ಸೇರಿ ಜೀವನದ ಆಧಾರಿತ ಅಭಿನಂದನಾ ಗ್ರಂಥದ ಪುಸ್ತಕವನ್ನು ಬಿಡುಗಡೆ ಮಾಡಲಾಗುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ರಾಜ್ಯದ ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮ ಜಾತ್ಯತೀತ ಹಾಗೂ ಪಕ್ಷಾತೀತವಾಗಿದ್ದು, ಕಾರ್ಯಕ್ರಮಕ್ಕೆ ರಾಜ್ಯದ ಹಿರಿಯ ರಾಜಕಾರಣಿಗಳು ಭಾಗವಹಿಸಲಿದ್ದಾರೆ ಹಾಗೂ ರಾಜ್ಯದ ನಾನಾ ಭಾಗಗಳಿಂದ ಕೆ.ಎನ್. ರಾಜಣ್ಣನವರ ಅಭಿಮಾನಿಗಳು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮ ಯಾವುದೇ ಶಕ್ತಿ ಪ್ರದರ್ಶನವಲ್ಲ, ಕೆ.ಎನ್. ರಾಜಣ್ಣನವರಿಗೆ ಅಭಿನಂದನೆ ಸಲ್ಲಿಸುವ ಉದ್ದೇಶವಾಗಿರುತ್ತದೆ ಎಂದು ತಿಳಿಸಿದರು.
ಮುರಳೀಕೃಷ್ಣವರು, ಆಂಜಿನಪ್ಪವರು, ಜಂಗಮಪ್ಪವರು, ರಮಾಕುಮಾರಿಯವರು, ಶೈಲಾ ನಾಗರಾಜ್ ಅವರು, MH Nagaraj ಅವರು, ನಾರಾಯಣಗೌಡರು, ಮಂಜುನಾಥ್ ಅವರು, ಗಂಗಣ್ಣವರು, ಲಕ್ಷ್ಮೀನಾರಾಯಣವರು, ದೇವರಾಜ್ ಅವರು, ಗುರುಮೂರ್ತಿ ಹಾಗೂ ಧನ್ಯಾಕುಮಾರಿ
ಎಲ್ಲಿದ್ದೀಯ? ಎಲ್ಲರೂ ಬಂದ್ರಾ?
ಮತ್ತು ಇವರ ಸಂಗಡಿಗರು ಎಲ್ಲರೂ ಕಳೆದ ಒಂದು ವರ್ಷದ ಹಿಂದೆ ಇಂದನೂ
ನೀವಿದ್ದೀರಾ? ಅವ್ರು ಬಂದ್ರಾ? ಬಂದರೆ ನನಗೆ ಫೋನ್ ಹಾಕು, ಮರಿಬೇಡ.
ಸನ್ಮಾನ್ಯ ಕೆ.ಎನ್. ರಾಜಣ್ಣವರ ಬಗ್ಗೆ ಒಂದು ಗ್ರಂಥವನ್ನು ತರಬೇಕು.
ಹಾಂ, ಬರ್ತಾಯಿದ್ದೀನಿ. ಸ್ಟೇಜಿಗೆ ಬಂದಾಗ ಬರ್ತೀನಿ.
ಬಾಲ್ಯದಿಂದಲೂ
ಮರಿಬೇಡ, ಫೋನ್ ಹಾಕಿದ್ರೆ ನಾನು ಅಪ್ಡೇಟ್ ಕೊಡೋಕ್ಕೆ.
ಅವರ ರಾಜಕೀಯ ಇರ್ಬೋದು, ಅವರ ವಿದ್ಯಾಭ್ಯಾಸ ಇರ್ಬೋದು, ಸಹಕಾರಿ ಕ್ಷೇತ್ರದಲ್ಲಿರ್ಬೋದು, ಅವ್ರು ಯಾವ ರೀತಿ ನಡೆದು ಬಂದರು ಅನ್ನೋ ಒಂದು ಕಲ್ಪನೆಯನ್ನು ಮತ್ತು ನಾಡಿನ ಜನಗೆ ತೋರಿಸ್ಬೇಕು, ಅದನ್ನು ಒಂದು ಗ್ರಂಥದ ರೂಪದಲ್ಲಿ ತರಬೇಕು ಅಂತೇಳಿ ಕಳೆದ ಒಂದೂವರೆ ವರ್ಷದಿಂದ ಅವರೆಲ್ಲ ಇಡೀ ರಾಜ್ಯದಲ್ಲಿ ಯಾರೆಲ್ಲ ಹಿರಿಯ ಸಾಹಿತಿಗಳಿದ್ದಾರೆ, ಅವರ ಸ್ನೇಹಿತರಿದ್ದಾರೆ, ರಾಜಕಾರಣಿಗಳಿದ್ದಾರೆ,
ಅಪ್ಡೇಟ್ ಮಾಡಬೇಕಾ ನೀನು?
ಮತ್ತು ಅವರ ಫ್ಯಾಮಿಲಿ. ಸೊ ಹೀಗೆ ಅವರೊಂದು ಪಟ್ಟಿ ಮಾಡಿಕೊಂಡು ಕಳೆದ 1.5 ವರ್ಷದಿಂದಲೂ ಈ ಒಂದು ಗ್ರಂಥಕ್ಕೆ ಭಾಳಷ್ಟು ಶ್ರಮವನ್ನು ವಹಿಸಿ ಕಡೆಯದಾಗಿ ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಮೇ 13ನೇ ತಾರೀಕು ಈ ಒಂದು ಕಾರ್ಯಕ್ರಮ ಮೊದಲನೇ ದಿನಾಂಕನ ನಿಗದಿಯಾಗಿತ್ತು. ಸೊ ಅವತ್ತು ಕಾರಣಾಂತರದಿಂದ ಒಂದು ಕಾರ್ಯಕ್ರಮವನ್ನು ಏನಕ್ಕೆ ನಾನು ಮುಂದೂಡಿದೆ ಅಂತೇಳಿದ್ರೆ ಅವತ್ತು ನಾನು ಪತ್ರಿಕಾಗೋಷ್ಠಿ ಮಾಡಿ ಅವತ್ತು ಆ ಕಾರ್ಯಕ್ರಮವನ್ನು ಮುಂದೂಡಿದಾದ ಮೇಲೆ ಈಗ ಇದೇ ತಿಂಗಳು ಜೂನ್ 21ನೇ ತಾರೀಕು ಮತ್ತೆ ಈ ಒಂದು ಕಾರ್ಯಕ್ರಮವನ್ನು ದಿನಾಂಕ ನಿಗದಿ ಮಾಡಿ ಇವತ್ತು ರಾಜ್ಯದಲ್ಲಿ ಯಾರೆಲ್ಲ ಸನ್ಮಾನ್ಯ ಕೆ.ಎನ್. ರಾಜಣ್ಣವರ ಸ್ನೇಹಿತರಿದ್ದಾರೆ, ಅವ್ರದ್ದೇ ಆದಂಥ ಒಂದು ರಾಜ್ಯದಲ್ಲಿ ರಾಜಕಾರಣಿಗಳು ಇರ್ಬೋದು ಮತ್ತು ಸಹಕಾರಿಗಳಿರ್ಬೋದು, ಅವರೆಲ್ಲರೂ ಜೊತೆಯಾಗಿ ಕೂಡಿ ಇವತ್ತು ಅವರ 75ನೇ ವರ್ಷದ ಅಮೃತ ಮಹೋತ್ಸವವನ್ನು ಮಾಡಬೇಕು ಅಂತೇಳಿ ಎಲ್ಲರೂ ವಾಲಂಟ್ರಿಯಾಗಿ ಭಾಳ ಒಂದು ವಿಜೃಂಭಣೆಯಿಂದ ಮಾಡಬೇಕು, ಇದು ಕಾರ್ಯಕ್ರಮ ಒಂದು ರಾಜ್ಯದಲ್ಲಿ ಇತಿಹಾಸವಾಗಿ ಉಳಿಬೇಕು ಅಂತ ಹೇಳಿ ಎಲ್ಲರೂ ಶ್ರಮವಹಿಸಿ ಒಂದು ಬೃಹತ್ತಾದಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಕೇಂದ್ರ ಸಚಿವರಾದಂಥ ಸೋಮಣ್ಣವರು, ಸೊ ಹೀಗೆ ಭಾಳಷ್ಟು ಜನ ಹಿರಿಯ ಸಚಿವರುಗಳು ಯಾರೆಲ್ಲ ರಾಜಣ್ಣವ್ರ ಜೊತೆ ಹೆಚ್ಚು ಒಡನಾಟ ಇದ್ದಾರೆ, ಎಲ್ಲ ಸ್ನೇಹಿತರಿದ್ದಾರೆ, ಬೇರೆ ಪಕ್ಷದವ್ರು ಎಲ್ಲರೂ ಸೇರಿ ಬರೀ ಇದು ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಸೊ ಅದರಿಂದ ಈ ಜಿಲ್ಲೆಯ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು 75ನೇ ವರ್ಷದ ಅಮೃತ ಮಹೋತ್ಸವ ಹಾಗೂ ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೆರವೇರಿಸ್ತಾ ಇರುವಂಥದ್ದು. ಮತ್ತು ಬರಗೂರು ರಾಮಚಂದ್ರಪ್ಪ ಅವರು ಹಿರಿಯ ಸಾಹಿತಿಗಳಿದ್ದಾರೆ, ಅವರು ಆಶಯ ಭಾಷಣವನ್ನು ಹಿರಿಯ ಸಾಹಿತಿಗಳಾದಂಥ ಬರಗೂರು ರಾಮಚಂದ್ರಪ್ಪ ಅವರು ನೆರವೇರಿಸುವಂಥದ್ದು. ಸೊ ಹೀಗೆ ಸಚಿವರಾದಂಥ HK Patil ಅವರು.
ತೆಗಿಬೇಡ ಗುರು, ಅಷ್ಟೇ ಹೇಳು. ನಮ್ಗೆ ಬೇಡ ಗುರು, ನಮ್ಮ.